ಲೈನ್ ಸಮಸ್ಯೆ ಬಗ್ಗೆ ನಾವು ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ ಎಲ್ಲ ಎಮ್ ಎಲ್ ಎಗಳು ಹಲವು ಬಾರಿ ಅಧಿಕಾರಿಗಳನ್ನು ಭೇಟಿ ಮಾಡಿದ್ದೇವೆ. ಕೃಷ್ಣ ಬೈರೇಗೌಡರು ರೆವೆನ್ಯೂ ಮಿನಿಸ್ಟ್ರನ್ನು ಸಹ ಭೇಟಿ ಮಾಡಿ ಮೀಟಿಂಗ್ ಮಾಡಿದ್ದೇವೆ. ನೈನ್ ಲೆವೆನ್ ಸಮಸ್ಯೆ ದಕ್ಷಿಣ ಕನ್ನಡ ಜಿಲ್ಲೆಗೆ, ಜಿಲ್ಲೆಯ ಜನರಿಗೆ ಬಹಳ ಮಾರಕವಾಗಿರ್ತಕ್ಕಂಥ ಒಂದು ವ್ಯವಸ್ಥೆ. ಉತ್ತರ ಕರ್ನಾಟಕ ಭಾಗದಲ್ಲಿ ಬಯಲು ಸೀಮೆಯಲ್ಲಿ ಒಂದೇ ಕಡೆಯಲ್ಲಿ ಅವರ ಮನೆಗಳಿರ್ತದೆ, ಇನ್ನೊಂದು ಕಡೆಯಲ್ಲಿ ಅವರ ಕೃಷಿ ಇರ್ತದೆ. ನಮ್ಮ ಈ ಭಾಗದಲ್ಲಿ ನಮ್ಮ ಕೃಷಿ ಮತ್ತು ನಮ್ಮ ಮನೆ ಒಂದೇ ಕಡೆಯಲ್ಲಿ ಇರುವ ಕಾರಣಕ್ಕೋಸ್ಕರ ನೈನ್ ಲೆವೆನ್ ಪಂಚಾಯತ್ನಿಂದ ಹಿಂದೆ ಏನು ವ್ಯವಸ್ಥೆ ಇತ್ತು ಅದನ್ನೇ ಮುಂದುವರಿಸಬೇಕು. ಯಾಕೆಂದರೆ ಇದನ್ನು ಯೋಜನಾ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಕೊಟ್ಟರೆ ನಮಗೆ ನೈನ್ ಲೆವೆನ್ ಪಡೀಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಯಾಕೆಂದರೆ ರೋಡ್ ತೋರಿಸಬೇಕು, ಈ ಎಲ್ಲ ದೃಷ್ಟಿಯಿಂದ ನಮಗೆ ಕಷ್ಟ ಆಗ್ತದೆ ಅನ್ನುವಂಥದ್ದನ್ನು ಕಾಡಿ ಬೇಡಿದರೂ ನಮಗೆ ಸಚಿವರು ಅದಕ್ಕೆ ಸ್ಪಂದನೆಯನ್ನು ಕೊಡಲಿಲ್ಲ. ಆ ಕಾರಣಕ್ಕೋಸ್ಕರ ಇವತ್ತು ಬೆಳ್ತಂಗಡಿ ತಾಲೂಕಿನಲ್ಲೂ ಸುಮಾರು ಎರಡು ಸಾವಿರಕ್ಕಿಂತಲೂ ಹೆಚ್ಚು ಅರ್ಜಿಗಳು ಪೆಂಡಿಂಗ್ ಇದೆ. ಯಾಕಂತ ಹೇಳಿದರೆ ನಮ್ಮದು ಯೋಜನಾ ಪ್ರಾಧಿಕಾರ ಇಲ್ಲದ ಕಾರಣಕ್ಕೋಸ್ಕರ ಮೂಡುಬಿದ್ರೆ ಯೋಜನಾ ಪ್ರಾಧಿಕಾರದ ಅಧಿಕಾರಿಗಳು ಇವತ್ತು ಬೆಳ್ತಂಗಡಿಯ ಈ ನೈನ್ ಲೆವೆನನ್ನು ಇತ್ಯರ್ಥ ಮಾಡುವಂಥ ದೃಷ್ಟಿಯಲ್ಲಿ ಅವರು ಬರ್ತಾ ಇದ್ದಾರೆ. ಅದರಲ್ಲೂ ವಿಶೇಷತೆ ಏನು ಅಂತ ಹೇಳಿದರೆ, ಮೂಡುಬಿದ್ರೆ ಮತ್ತು ಬೆಳ್ತಂಗಡಿಯ ಯೋಜನಾ ಪ್ರಾಧಿಕಾರಕ್ಕೆ ಇರುವಂಥ ಸಿಬ್ಬಂದಿ ಎಷ್ಟು ಕೇಳಿದರೆ ಒಬ್ಬ. ಅದರಿಂದಾಗಿ ಸಾವಿರಾರು ಅರ್ಜಿಗಳನ್ನು ಅಲ್ಲಿದ್ದು ಮತ್ತು ಇಲ್ಲಿದ್ದನ್ನು ಒಬ್ಬ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಪರಿಹಾರ ಮಾಡ್ತಕ್ಕಂಥ ವ್ಯವಸ್ಥೆಗಳಾಗ್ತಾ ಇದೆ. ಅದನ್ನು ನಾವು ರಿಕ್ವೆಸ್ಟ್ ಮಾಡಿದ್ವಿ, ಅಟ್ಲೀಸ್ಟ್ ನೀವು ಮೂಡುಬಿದ್ರೆ ಯೋಜನಾ ಪ್ರಾಧಿಕಾರಕ್ಕೆ ಹೇಗೂ ಟ್ರಾನ್ಸ್ಫರ್ ಮಾಡಿದ್ರಿ, ಒಂದು ಎರಡು ಮೂರು ಅಧಿಕಾರಿಗಳನ್ನು ಹೆಚ್ಚುವರಿಯಾಗಿ ಬೆಳ್ತಂಗಡಿಗೆ ಕೊಡಿ, ಅಟ್ಲೀಸ್ಟ್ ಜನರ ಭಾವನೆಯನ್ನು ತಪ್ಪಿಸುವಂಥ ವ್ಯವಸ್ಥೆಗಳಾಗ್ತದೆ. ಯಾಕಂದರೆ ತುಂಬ ಜನ ನೈನ್ ಲೆವೆನ್ ಇಲ್ಲದೆ ಮನೆಗೆ ಲೋನ್ ಆಗ್ತಾ ಇಲ್ಲ, ಇವತ್ತು ಮನೆ ಕಟ್ಟಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಸೇಲ್ ಆಗ್ತಾ ಇಲ್ಲ. ಈ ಎಲ್ಲ ಇದರಲ್ಲೂ ಇವತ್ತು ಜನ ರೋಸಿ ಹೋಗಿದ್ದಾರೆ. ದಯವಿಟ್ಟು ಈ ಜನರಿಗೆ ನ್ಯಾಯ ಕೊಡಬೇಕು ಅನ್ನುವಂಥದ್ದನ್ನು ಕೃಷ್ಣ ಬೈರೇಗೌಡರು ಅಥವಾ ಕಳಕಳಿಯಾಗಿ ಈ ಜಿಲ್ಲೆಯ ಎಲ್ಲ ಎಮ್ ಎಲ್ ಎಗಳು ವಿನಂತಿ ಮಾಡಿದ್ವಿ. ಇವತ್ತಿನವರೆಗೂ ಅದಕ್ಕೆ ಸ್ಪಂದನೆ ಕೊಡಲಿಲ್ಲ. ಬೆಳ್ತಂಗಡಿ ತಾಲೂಕಿನಲ್ಲಿ ಇರ್ತಕ್ಕಂಥ ತಾಲೂಕು ಕಚೇರಿ, ನಾನು ಒಂದು ಸಲ ಬೆಳ್ತಂಗಡಿ ತಾಲೂಕಿನ ಕಚೇರಿ ಮುಂದೆನೇ ನಾವು ಭಾರತೀಯ ಜನತಾ ಪಾರ್ಟಿ ಪ್ರತಿಭಟನೆಯನ್ನು ಮಾಡಿದ್ವಿ. ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಭ್ರಷ್ಟಾಚಾರ ತಾಂಡವಾಡ್ತಾ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ. ನಮ್ಮ ತಾಲೂಕಿನಲ್ಲಿ ಹಿಂದೆ ತಹಶೀಲ್ದಾರ್ ಟ್ರಾನ್ಸ್ಫರ್ ಆಗಿ ಬರಬೇಕಾದ್ರೆ ದುಡ್ಡು ತಕೋ ದುಡ್ಡು ಕೊಟ್ಟು ಅವನು ಟ್ರಾನ್ಸ್ಫರ್ ಆಗಿ ಬೆಳ್ತಂಗಡಿಗೆ ಬರ್ತಾ ಇರಲಿಲ್ಲ ತಹಶೀಲ್ದಾರ್. ಇವತ್ತು ದುಡ್ಡು ಕೊಟ್ಟು ಬರುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆರ್ ಎಫ್ ಒಗಳು ಬೆಳ್ತಂಗಡಿಗೆ ಬರಬೇಕಾದ್ರೆ ದುಡ್ಡು ಕೊಟ್ಟು ಆರ್ ಎಫ್ ಒಗಳು ಟ್ರಾನ್ಸ್ಫರ್ ತಗೊಳ್ತಾ ಇರಲಿಲ್ಲ, ದುಡ್ಡು ಕೊಟ್ಟು ಬರಬೇಕಾಗಿದೆ. ಸಬ್ ಇನ್ಸ್ಪೆಕ್ಟರ್ಗಳು ಬರಬೇಕಾದ್ರೆ ಬೆಳ್ತಂಗಡಿಗೆ ಬರಬೇಕಾದ್ರೆ ಇವತ್ತು ದುಡ್ಡು ಕೊಟ್ಟು ಬರುವಂಥ ಪರಿಸ್ಥಿತಿಯನ್ನು ಈ ಕಾಂಗ್ರೆಸ್ನವರು ನಿರ್ಮಾಣ ಮಾಡಿದ್ದಾರೆ. ಯಾರು ಏನು ತಗೊಂಡಿದ್ದಾರೆ, ಯಾರು ಲೆಟ್ರ್ ಕೊಟ್ಟಿದ್ದಾರೆ ಅನ್ನುವಂಥದ್ದು ಈ ತಾಲೂಕಿನ ಜನರಿಗೆ ಗೊತ್ತಿದೆ. ಯಾರ ಲೆಟ್ರಲ್ಲಿ ತಹಶೀಲ್ದಾರ್ ಬಂದಿದ್ದಾರೆ, ಯಾವ ಲೆ ಯಾರ ಲೆಟ್ರಲ್ಲಿ ಆರ್ ಎಫ್ ಒ ಬಂದಿದ್ದಾನೆ, ಯಾರ ಲೆಟ್ರಲ್ಲಿ ಸಬ್ ಇನ್ಸ್ಪೆಕ್ಟರ್ ಬಂದಿದ್ದಾನೆ ಅಂತೇಳಿ ಅವರಿಗೆಲ್ಲ ಇವತ್ತು ದುಡ್ಡು ಕೊಟ್ಟು ಬಂದಿರತಕ್ಕಂಥವರು ಅವರು ಇವತ್ತು ಭ್ರಷ್ಟಾಚಾರದಲ್ಲಿ ಮುಳುಗಿ ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಅದಕ್ಕೆ ಪೂರಕವಾಗಿ ಇವತ್ತು ಬ್ರೋಕರ್ಗಳು, ಅತ್ಯಂತ ಹೆಚ್ಚು ಬ್ರೋಕರ್ಗಳು ಇವತ್ತು ಅಲ್ಲಿ ಇರೋದು ಯಾರು ಅಂತ ಕೇಳಿದ್ರೆ ಕಾಂಗ್ರೆಸ್ನ ಕಾರ್ಯಕರ್ತರು. ಕಾಂಗ್ರೆಸ್ನ ಪ್ರತಿ ಕಾರ್ಯಕರ್ತರು ಇವತ್ತು ತಾಲೂಕು ಆಫೀಸ್ನ ಬ್ರೋಕರ್ಗಳಾಗಿದ್ದಾರೆ.
ಮರಳು ದಂಧೆಯಲ್ಲಿ ಅವರದೇ ಕಾರ್ಯಕರ್ತರು ಬ್ರೋಕರ್ಗಳು, ತಾಲೂಕು ಆಫೀಸ್ನಲ್ಲಿ ನೈಂಟಿ ಫೋರ್ ಸಿಗೆ ಸಂಬಂಧಪಟ್ಟಂತೆ ಅವರದೇ ಬ್ರೋಕರ್ಗಳು. ಇದನ್ನು ನಾನು ಮೊನ್ನೆ ಜಿಲ್ಲಾಧಿಕಾರಿಗಳ ಗಮನಕ್ಕೂ ತಂದಿದ್ದೇನೆ. ನಮ್ಮ ತಾಲೂಕು ಕಚೇರಿಯಲ್ಲಿ ಬ್ರೋಕರ್ಗಳಿಗೆ ಎಂಟರ್ಟೈನ್ ಮಾಡಬಾರ್ದು, ಅವನ ಏನು ಕೆಲಸ ಎನ್ನುವಂಥದ್ದನ್ನು ತಿಳ್ಕೊಂಡು ಅವನಿಗೆ ಆ ಪ್ರವೇಶಕ್ಕೆ ಅವಕಾಶ ಕೊಡಬೇಕು, ಇದನ್ನು ನೀವು ನಿಯಂತ್ರಣ ಮಾಡಬೇಕು ಎನ್ನುವಂಥದ್ದನ್ನು ಹೊಸತು ಬಂದ ಜಿಲ್ಲಾಧಿಕಾರಿಗಳಿಗೆ ನಾನು ಈಗಾಗಲೇ ಮನವಿಯನ್ನು ಮಾಡಿದ್ದೇನೆ.